ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಅಶು. ತುಂಬ ಜನ ಕೇಳಿದ್ರಲ್ಲ blouse ಕಲೆಕ್ಷನ್ ತೋರಿಸಿ, ಯಾವ ರೀತಿ ಡಿಸೈನ್ ಮಾಡಿಸಿದ್ರಿ ಮೈಸೂರು ಸಿಲ್ಕ್ ಸ್ಯಾರಿಗೆ ಅಂತ. ನಾನೆಲ್ಲ blouse ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಇದೆ. ಇದು ಬಂದು ಆರೆಂಜ್ ಕಲರ್ ಸ್ಯಾರಿಗೆ ವರ್ಕ್ ಮಾಡಿಸಿರೋದು. ತುಂಬ ಗ್ರ್ಯಾಂಡಾಗೆ ವರ್ಕ್ ಮಾಡಿಸಿದ್ದಾರೆ. ಅಂತಂದರೆ ಡಿಸೈನರ್ ಹತ್ರ ವರ್ಕ್ ಮಾಡಿಸೋದ್ರಿಂದ ನಮಗೆ ಅವರೇ ಹೇಳ್ತಾರೆ, ಈ ಸ್ಯಾರಿಗೆ ಈ ರೀತಿ ಮಾಡಿಸಿ ಮೇಡಮ್, ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಿಜವಾಗ್ಲೂ ಪಿಕಾಕ್ ಡಿಸೈನ್ ಬಂದಿದೆ ಇಲ್ಲಿ ಕೂಡ ಪಿಕಾಕ್ ಬಂದಿದೆ. ಮಧ್ಯದಲ್ಲಿ ಒಂದು ಆರೆಂಜ್ ಸ್ಟೋನ್ ಇದೆ, ನೀವು ನೋಡ್ತಾ ಇರ್ಬೋದು. ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದು ವರ್ಕ್ ಬಂದು ಇದು ಗೋಲ್ಡನ್ ಕಲರ್ ಬಂದಿದೆ. ಇದಕ್ಕೆಲ್ಲ ಇಲ್ಲಿ ಮಧ್ಯದಲ್ಲೆಲ್ಲ ಸ್ಟೋನ್ ಹಾಕಿದ್ದಾರೆ. ಇದರಲ್ಲೆಲ್ಲ ಸೈಡ್ ಸೈಡೆಲ್ಲ ಪಿಕಾಕ್ ಬಂದಿದೆ. ಇನ್ನು ಇದರಲ್ಲೆಲ್ಲ ಫ್ಲವರ್ಸ್ ಬಂದಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. ನಾವು ಮೈಸೂರು ಸಿಲ್ಕ್ ಸ್ಯಾರೀಸ್ಗೆಲ್ಲ ಹ್ಯಾಂಡ್ ವರ್ಕ್ ಮಾಡಿಸಿದ್ರೆ saree ಹಾಕೊಂಡಾಗ ಕೂಡ ನಮಗೆ ಲುಕ್ ಕಾಣಿಸುತ್ತೆ. ನಾವು ಮಿಷಿನ್ ವರ್ಕ್ ಮಾಡಿಸೋದಕ್ಕಿಂತ ಹ್ಯಾಂಡ್ ವರ್ಕ್ ನಿಜವಾಗ್ಲೂ ಸ್ಯಾರೀಸ್ಗಳಿಗೆ ತುಂಬ ಚೆನ್ನಾಗಿ ಲುಕ್ ಕಾಣಿಸುತ್ತೆ. ಇನ್ನು ಇಲ್ಲಿ ಕೂಡ ಇದೆ. ಇನ್ನು ಮುಂದೆ ಒಂದು ಸೈಡ್ ಮಾತ್ರ ಈ ರೀತಿ ಬಂದಿದೆ. ನೀವು ಬೇಕು ಅಂತಂದರೆ ಕಪ್ಸ್ ಕೂಡ ಹಾಕಿಸ್ಕೊಬೋದು, ಇಲ್ಲ ಅಂತ ಬೇಡ ಅಂತಂದರೆ ಅದನ್ನು ಕೂಡ ಇಗ್ನೋರ್ ಮಾಡ್ಬೋದು. ಅವಶ್ಯಕತೆ ಇಲ್ಲ ಅಂತ ಅನಿಸಿದ್ರೆ ಬೇಡ. ಇನ್ನು ಇಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಇಲ್ಲೂ ಕೂಡ ಗೋಲ್ಡನ್ ಥ್ರೆಡ್ಡಲ್ಲಿ ಹಾಕಿದ್ದಾರೆ. ನಿಜವಾಗ್ಲೂ ಈ blouse ಅಂತೂ ತುಂಬ ಗ್ರ್ಯಾಂಡಾಗಿ ಬಂದಿತ್ತು, ತುಂಬ ಚೆನ್ನಾಗೂ ಕೂಡ ಇದೆ. ಇನ್ನು ಬ್ಯಾಕ್ ಸೈಡ್ ಕೂಡ ನೋಡಿ, ಬ್ಯಾಕ್ ಸೈಡ್ ಕೂಡ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಲಾಂಗ್ ಡೀಪ್ ಇಟ್ಟು ಗೋಲ್ಡನ್ ಕಲರ್ ಥ್ರೆಡ್ಡಲ್ಲಿ ಟೈಯಿಂಗ್ ಇಟ್ಟಿದ್ದಾರೆ. ಇನ್ನು ಗೊಂಡೆ ಕೂಡ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಈ ರೀತಿ ಇದೆ. ಇನ್ನು ಬ್ಯಾಕ್ ಸೈಡ್ ಈ ರೀತಿ ವರ್ಕ್ ಬರುತ್ತೆ ನೋಡಿ, ಚೆನ್ನಾಗಿದೆ. ನಾವು ಮುಂದೆ ಯಾವ ರೀತಿ ಇಡ್ಸ್ಕೋಬೇಕು ಅಂತ ಅಂದರೆ, ಇಲ್ಲಿ ನಾವು ಡೀಪ್ ಇಡಿಸಿದಾಗ, ನಾವು saree ಪಿನ್ ಮಾಡಿದಾಗ ನಿಜವಾಗ್ಲೂ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಆರೆಂಜ್ ಕಲರ್ blouse ಕಲೆಕ್ಷನ್. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ನೆಕ್ಸ್ಟ್ ಬಂದು ಇದು ರಾಯಲ್ ಬ್ಲೂ. ಇದು ಕೂಡ ತುಂಬ ಚೆನ್ನಾಗಿದೆ ವರ್ಕು, ನೋಡಿ ಎಷ್ಟು ಚೆನ್ನಾಗಿದೆ. ಅವರು ಈ saree ಬಂದು ಕಂಪ್ಲೀಟಾಗಿ ಪ್ಲೇನ್ saree ಬಂದು ಬಾರ್ಡರ್ ಬಂದು ಗೋಲ್ಡನ್ ಬಂದಿದೆ. ಇದಕ್ಕೆ ಯಾವುದೇ ರೀತಿ ಕಾಂಟ್ರಾಸ್ಟ್ ಬಂದಿರಲಿಲ್ಲ. ನಾನು ನಿಮಗೆ ತೋರಿಸಿದ್ದೀನಿ, ನೀವು ಬೇಕಾದರೆ ಚೆಕ್ ಮಾಡ್ಬೋದು. ಆ ಸ್ಯಾರಿಗೆ ಅವರು ಈ ರೀತಿ ವರ್ಕ್ ಮಾಡಿಸಿದ್ರೆ ಮೇಡಮ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ ಲುಕ್ ವೈಸ್ ಅಂತ ಹೇಳಿದರು. ಅದಕ್ಕೆ ಈ ರೀತಿ ವರ್ಕ್ ಮಾಡಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದಾಗ ತುಂಬಾ ಫೈನಾಗಿ ಕಾಣಿಸುತ್ತೆ, ಹಾಗೆ ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಬ್ಯಾಕ್ ಸೈಡ್ ಅಂತೂ ತುಂಬ ಚೆನ್ನಾಗಿಟ್ಟಿದ್ದಾರೆ ವರ್ಕ್. ನೀವು ನೋಡಿ, ಇಲ್ಲಿ ನೋಡಿ, ಇಲ್ಲಿಂದ ಈ ರೀತಿ ಡಿಸೈನ್ ಬಂದು ಇಲ್ಲಿ ಒಂದು ಒಳ್ಳೆ ಶೇಪ್ ಕೊಟ್ಟು ಮತ್ತೆ ಇದೇ ರೀತಿ ಡಿಸೈನ್ಗೆ ಇಲ್ಲಿ ತೋಳುಗೆ ಕಂಟಿನ್ಯೂ ಆಗುತ್ತೆ. ಈ ರೀತಿ ಬಂದು ಇಲ್ಲಿ ತೋಳುಗೆ ಕಂಟಿನ್ಯೂ ಆಗುತ್ತೆ. ಇದು ಕೂಡ ಗೋಲ್ಡನ್ ಕಲರ್ ಇದರಲ್ಲಿ ಮಾಡಿರೋದು, ಭಾಳ ಚೆನ್ನಾಗಿದೆ. ಇನ್ನು ಗೊಂಡೆ ಕೂಡ ಅದು ಕೂಡ ತುಂಬ ಚೆನ್ನಾಗಿದೆ, ಗೋಲ್ಡ್ ಥ್ರೆಡಲ್ಲಿ ಮಾಡಿಸಿರೋದು. ಪ್ರತಿಯೊಂದು ನಾವು ಡಿಸೈನರ್ ಕೈಲೇ ಅವರು blouse ವರ್ಕ್ ಮಾಡಿಸಿರೋದು. ನನಗಂತೂ ಈ blouse ತುಂಬಾ ಇಷ್ಟ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಹಾಕೊಂಡಾಗ. ಮೈಸೂರು ಸಿಲ್ಕ್ಗೆ ಈ ರೀತಿ ವರ್ಕ್ ಮಾಡಿಸಿದಾಗ ಅದು ಲುಕ್ಕೇ ಬೇರೆ ಇರುತ್ತೆ. ಯಾವುದಕ್ಕೆ ವರ್ಕ್ ಮಾಡಿಸಿದ್ರು ಮೈಸೂರು ಸಿಲ್ಕ್ saree ಗೆ ವರ್ಕ್ ಮಾಡಿಸಿ ವೇರ್ ಮಾಡಿ ನಿಜವಾಗ್ಲೂ ಲುಕ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ಮೆಜೆಂಟಾ ಕಲರ್, ಇದು ಕೂಡ ತುಂಬ ಚೆನ್ನಾಗಿದೆ. ನಾನು sarees ಎಲ್ಲ ತೋರಿಸಿದ್ದೀನಿ, blouse ಕಲೆಕ್ಷನ್ ಅಷ್ಟೇ ತೋರಿಸ್ತಾ ಇರೋದು. ಈ saree ಗೆ ನಿಜವಾಗ್ಲೂ ವರ್ಕು ತುಂಬ ಸಿಂಪಲ್ಲಾಗಿ ಮಾಡಿಸಿದ್ದಾರೆ, ಗ್ರ್ಯಾಂಡ್ ವರ್ಕ್ ಏನು ಮಾಡಿಸಿಲ್ಲ. ನೋಡಿ ಥ್ರೆಡ್ ವರ್ಕು ಚೆನ್ನಾಗಿದೆ, ನೋಡಿ ಚೆನ್ನಾಗಿದೆ. ಸಿಂಪಲ್ ವರ್ಕ್ ಮಾಡಿಸಿದ್ದಾರೆ. ತೋಳಿಗೂ ಅಷ್ಟೇ ಸಿಂಪಲ್ಲಾಗಿ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಬ್ಯಾಕ್ ಸೈಡ್ ಅಷ್ಟೇ ಸಿಂಪಲ್ ವರ್ಕು, ಬಟ್ ಹಾಕ್ಕೊಂಡಾಗ ಭಾಳ ರಿಚಾಗಿ ಕಾಣಿಸುತ್ತೆ. ನಾವು ಯಾವ ರೀತಿ ಅವರು ಸೆಲೆಕ್ಷನ್ ಮಾಡ್ತಾರೆ ಅಂತ ಅಂದರೆ ನಮಗೆ ತೋರಿಸ್ತಾರೆ, ಈ ರೀತಿ ಮಾಡಿಸಿದ್ರೆ ಈ ರೀತಿ ಕಾಣಿಸುತ್ತೆ ಮೇಡಮ್ ಅಂತ ಹೇಳ್ತಾರೆ. ಆ ರೀತಿ ಕಲೆಕ್ಷನ್ ಇದೆ. ಇನ್ನು ಇದಕ್ಕೂ ನೋಡಿ, ಇದು ಥ್ರೆಡ್ ವರ್ಕ್ ಆಗಿರೋದ್ರಿಂದ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಇನ್ನು ಸಿಂಪಲ್. ಇನ್ನು ಇದು ಬಾಟಲ್ ಗ್ರೀನು. ಬಾಟಲ್ ಗ್ರೀನ್ಗೆ saree ಯಾವ ರೀತಿ ಕಾಂಬಿನೇಷನ್ ಇರುತ್ತೆ ಆ ರೀತಿ ಥ್ರೆಡ್ ತೊಗೊಂಡು ವರ್ಕ್ ಮಾಡಿದ್ದಾರೆ. ಗೋಲ್ಡನ್ ಮತ್ತು ಆರೆಂಜ್ ಕಲರ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಕೂಡ ಸಿಂಪಲ್ ವರ್ಕ್ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿದ್ರೂ ರಿಚ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಕ್ಕೊಂಡಾಗ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಬ್ಯಾಕ್ ಸೈಡ್ ಕೂಡ ಅಷ್ಟೇ ಎಲ್ಲ ಕಡೆ ವರ್ಕ್ ಮಾಡಿದ್ದಾರೆ. ಇನ್ನು ನೀಟಾಗಿ ಡೀಪ್ ಹೇಗೆ ಬೇಕೋ ಆ ರೀತಿ ತೊಗೊಂಡು ವರ್ಕ್ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇನ್ನು ಈ ರೀತಿ ಗೊಂಡೆ ಹಾಕಿದ್ದಾರೆ, ಚೆನ್ನಾಗಿದೆ. ಇದು ಬಂದು ಬ್ಲೂ ಕಲರು, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೆ ಇವರು ಈ ರೀತಿ ಪ್ಯಾರೆಟ್ ವರ್ಕ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಲವ್ ಬರ್ಡ್ಸ್ ಥರ ಇದೆ. ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಈ ವರ್ಕ್ ಅಂತೂ. ತುಂಬ ಸಿಂಪಲ್ಲಾಗಿ ಕ್ಯೂಟಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಆ saree ಗೆ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ, ಯಾವ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅವರು ಎಲ್ಲನೂ ಮಾಡ್ತಾರೆ. ಫ್ರಂಟ್ ಬಂದು ಈ ರೀತಿ ಇದೆ. ಇನ್ನು ಬ್ಯಾಕ್ ಸೈಡ್ ಕೂಡ ಅಷ್ಟೇ, ಇದು ಕೂಡ ಚೆನ್ನಾಗಿದೆ. ಸಿಂಪಲ್ಲಾಗಿ ಲಾಂಗ್ ಡೀಪ್ ಇಡ್ಸಿದ್ದಾರೆ. ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಸಿಂಪಲ್ಲಾಗಿ ಗೊಂಡೆ ಕೂಡ ಇಡ್ಸಿದ್ದಾರೆ. ಈಗ ಒಂದು ಹೇಳ್ತಾರಲ್ಲ, ಎಷ್ಟು ನಾವು saree ಯಾವ ರೀತಿ ರೇಂಜಲ್ಲಿ ತೊಗೋತೀವೋ blouse ಕೂಡ ಅಷ್ಟೇ ಕಾಸ್ಟ್ ಆಗಿಬಿಡುತ್ತೆ ಅಂತ. ಬಟ್ ನಾವು ಆ ರೀತಿ ವೇರ್ ಮಾಡಿದಾಗ್ಲೇ ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿ ಕಾಣೋದು. ನನಗಂತೂ ಇದು ಕೂಡ ಸಿಂಪಲ್ಲಾಗೆ ಇಷ್ಟ ಆಯಿತು. ನಿಜವಾಗ್ಲೂ ಅದು ಕೂಡ ತುಂಬ ಚೆನ್ನಾಗಿದೆ ಸಿಂಪಲ್ಲಾಗಿ. ಇನ್ನು ಮೆಜೆಂಟಾ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಈ ಬ್ಲೌಸೆಲ್ಲ ವರ್ಕೆಲ್ಲ ಜಾಸ್ತಿನೇ ಮಾಡಿಸಿದ್ದಾರೆ, ಚೆನ್ನಾಗಿದೆ. ಈಗ ನೀವು ಇಷ್ಟೆಲ್ಲ ವರ್ಕದ್ದು ನೋಡಿದ್ರಿ, ಸಿಂಪಲ್ ವರ್ಕ್ ಕೂಡ ನೋಡಿ. ಇದಕ್ಕೆ ಯಾವುದೇ ರೀತಿಯಾದ ಇದಾಕ್ಸಿಲ್ಲ, ವರ್ಕ್ ಹಾಕ್ಸಿಲ್ಲ. ಇದು ಯಾವ ರೀತಿ ಕಾಣಿಸುತ್ತೆ ಅಂತ ಸಿಂಪಲ್ಲಾಗಿ ಬ್ಯಾಕ್ ಸೈಡ್ ಈ ರೀತಿ ಒಂದು ಡಿಸೈನ್ ಕೊಟ್ಟು ಮಾಡಿಸಿದ್ದಾರೆ. ಇದು ಮೈಸೂರು ಸಿಲ್ಕ್ ಬ್ಲೌಸೇನೆ, ಸಿಂಪಲ್ ಆಗಿದೆ, ಯಾವುದೇ ರೀತಿ ವರ್ಕ್ ಇಲ್ಲ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಕಲೆಕ್ಷನ್ಸ್ ಬೇಕು ಅಂತಂದರೆ ನನಗೆ ಒಂದು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದಷ್ಟು ಕಲೆಕ್ಷನ್ಸ್ನ ನಾನು ತೋರಿಸ್ಕೊಳ್ತೀನಿ. ಹಾಗೆ ಯಾರೆಲ್ಲರಿಗೂ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.